ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನಾದಿನ ಸೋಮವಾರದ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ದೇವಕಿ ಚಿಕ್ಕಮ್ಮ ಮಾಡಿರುವ ಅವಾಂತರಗಳಿಂದ ವೇದ ತುಂಬಾ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ, ದೇವರೇ ನನಗೆ ಯಾಕೆ ನೀನು ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀಯಾ, ಯಾಕೆ ನಾನು ನೀನು ಕೊಟ್ಟ ಕಷ್ಟಗಳನ್ನೆಲ್ಲ ಸಹಿಸ್ಕೊಳ್ತಾ ಇದ್ದೀನಿ ಅಂತನಾ, ನನಗೂ ಬದುಕಬೇಕು ಅಂತ ಹೇಳಿ ಹಾಗೆ ಹೇಗೆ ಬದುಕಬೇಕು ಅನ್ನೋ ಆಸೆ ಇದೆ ಅಲ್ವಾ ದೇವರೇ, ನನ್ನ ಆಸೆಗೂ ಒಂದು ನೀನು ದಯೆ ತೋರಬೇಕು ಅಲ್ವಾ, ನನಗೆ ಜೀವನದಲ್ಲಿ ಇರೋದು ಒಂದೇ ಆಸೆ, ಅದು ನಾನು ಪಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕು, ಹಾಗೆ ತಮ್ಮನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು, ತಮ್ಮನಿಗೆ ಒಳ್ಳೆಯ ಒಂದು ಭವಿಷ್ಯನ ಕೊಡಬೇಕು ಅನ್ನೋ ಆಸೆ ಮಾತ್ರ ನನ್ನ ಜೀವನದಲ್ಲಿ ಇರೋದು. ಆದರೆ ನೀನು ಅದೇ ಆಸೆಗೆ ಮಣ್ಣೆರಚ್ತಾ ಇದೆಯಲ್ಲ, ನನಗೆ ನಾನು ಅಂದ್ಕೊಂಡ ಹಾಗೆ ಆ ಪಪ್ಪ ಅಮ್ಮನ ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನನ್ನಿಂದ ನನ್ನ ಪಪ್ಪ ಅಮ್ಮಗೆ ತುಂಬಾ ಅವಮಾನ ಆಗ್ತಾ ಇದೆ, ತುಂಬಾ ನೋವಾಗ್ತಾ ಇದೆ. ಇನ್ಮೇಲಾದರೂ ನಾನು ಪಪ್ಪ ಅಮ್ಮನ ಹಾಗೆ ಪ್ರಾಣಿನ ಚೆನ್ನಾಗಿ ನೋಡ್ಕೊಳ್ಳುವ ಹಾಗೆ ಮಾಡಪ್ಪ, ನನಗೆ ಆಶೀರ್ವಾದ ಮಾಡು ದೇವ್ರ ಅಂತ ಹೇಳಿ ಕಣ್ಮುಚ್ಕೊಂಡು ದೇವರಿಗೆ ಬೇಡ್ಕೊಳ್ತಾ ಇರ್ತಾಳೆ. ಆವಾಗ ವೇದ ಹಾಕೊಂಡಿರುವ ವೇಲಿಗೆ ದೀಪ ತಾಗಿ ಬೆಂಕಿ ಹತ್ಕೊಳ್ಳುತ್ತೆ. ಇದನ್ನೆಲ್ಲ ಮರೆಯಲ್ಲಿ ನಿಂತ್ಕೊಂಡು ವಿಕ್ರಮ್ ಕೇಳಿಸ್ಕೊಳ್ತಾ ಇರ್ತಾನೆ. ಹಾಗೆ ವೇದನ ನೋಡ್ತಾ ಇರಬೇಕಾದ್ರೆ ವೇದನ ವೇಲಿಗೆ ಬೆಂಕಿ ತಾಗಿರುವುದನ್ನು ನೋಡಿ ಓಡಿ ಬಂದು ವೇದನ ಕಾಪಾಡ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.